ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ದೊಡ್ಡಪತ್ರೆ ಕಷಾಯ ಮಾಡ್ತಿದ್ದೀನಿ. ಬನ್ನಿ, ಅದು ಹೇಗೆ ಮಾಡೋದು, ಅದರಿಂದ ಉಪಯೋಗಗಳೇನು ಅಂತ ತಿಳಿದುಕೊಳ್ಳೋಣ. ಒಂದು ಪಾತ್ರೆ ತಗೊಂಡು ಅದರಲ್ಲಿ ಒಂದು ಗ್ಲಾಸ್ ನೀರು ಹಾಕಿ, ನಂತರ 2 ದೊಡ್ಡಪತ್ರೆ ಎಲೆ, ಸ್ವಲ್ಪ ಶುಂಠಿ ಹಾಕಿ ಅದನ್ನು ಕುದಿಯಲು ಬಿಡಿ. ನಂತರ 2 ಕಾಳುಮೆಣಸು ಜಜ್ಜಿಬಿಟ್ಟು ಅದನ್ನು ಹಾಕಿ, ನಂತರ ಚೆನ್ನಾಗಿ ಕುದ್ದ ನಂತರ ನಾವು ಚಿಟಿಕೆ ಅರಿಶಿನ ಹಾಕ್ಬಿಟ್ಟು ಅದು ಚೆನ್ನಾಗಿ ರಸ ಬಿಟ್ಕೊಳೋವರೆಗೂ ಲೋ ಫ್ಲೇಮಲ್ಲಿ ಕುದಿಸ್ಬೇಕು. ಬನ್ನಿ, ಈಗ ದೊಡ್ಡಪತ್ರೆ ಎಲೆಯಿಂದ ಉಪಯೋಗಗಳೇನು ಅಂತ ನಾವು ತಿಳ್ಕೊಳ್ಳೋಣ. ದೊಡ್ಡಪತ್ರೆ ಕಷಾಯ ಕುಡಿಯೋದ್ರಿಂದ ಕೆಮ್ಮು, ಶೀತ, ಗಂಟಲು ನೋವು ಇವುಗಳು ನಿವಾರಣೆ ಆಗುತ್ತವೆ. ಅಜೀರ್ಣ ಸಮಸ್ಯೆಗೂ ಕೂಡ ಬಳಸಬಹುದು. ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರುತ್ತದೆ. ಇದರಲ್ಲಿ ವಿಟಮಿನ್ ಎ ಹಾಗೂ ವಿಟಮಿನ್ ಸಿ ಅಂಶವಿದೆ. ಮಕ್ಕಳು ಕಷಾಯ ಕುಡಿಯೋದಿಲ್ಲ ಅಂದರೆ ನಾವು ಮಕ್ಕಳಿಗೆ ಕಫ ಕಟ್ಟಿದಾಗ ದೊಡ್ಡಪತ್ರೆ ಎಲೆಯನ್ನು ಬಾಡಿಸ್ಬಿಟ್ಟು ಅದನ್ನು ಜೇನುತುಪ್ಪದೊಂದಿಗೆ ಮಕ್ಕಳಿಗೆ ತಿನ್ನಿಸಬಹುದು. ನಾವು ಈಗ ರೆಡಿಯಾಗಿರೋ ಅಂತಹ ಕಷಾಯವನ್ನು ಒಂದು ಲೋಟದಲ್ಲಿ ತಗೊಂಡು ಅದಕ್ಕೆ ಸ್ವಲ್ಪ ಬೆಲ್ಲ ಸೇರಿಸ್ಬಿಟ್ಟು ಸೇವನೆ ಮಾಡಿದರೆ ಗಂಟಲಿಗೆ ಆರಾಮನ್ಸುತ್ತೆ.